ನಮಗಾಗಲೇ ಒಂದು ವಾರದಿಂದ ತರುಣ್ ಅವ್ರ ಜೊತೆಯಲ್ಲೇ ಓಡಾಡ್ತಾ ಇದ್ವಿ. ತರುಣ್ ಸ್ಟುಡಿಯೋಯಿಂದ ಅವರು ನಿರ್ಮಾಣವಾದ ಒಂದು ಸುಮಂತ್ರ ಅಂತ ಸಿನಿಮಾ, ಕನ್ನಡದ ಸಿನಿಮಾ. ಇದಕ್ಕೆ ಥಿಯೇಟ್ರ್ಗಳ ಕೊರತೆ ಇದೆ ನನಗೆ, ಏನಾರ ನೀವು ಮಾಡಿ ಅಂತ ಕೆಲವು ಥಿಯೇಟ್ರ್ಗಳ ಹೆಸರು ಕೊಟ್ಟರು. ಅದಕ್ಕೆ ನಾವು ಸ್ಪಂದಿಸಿ ಇಮಿಡಿಯೇಟಾಗಿ ನಮ್ಮ ಟೀಮೆಲ್ಲನೂ ಅವ್ರಿಗೆ ಮೊಬೈಲ್ ಮುಖಾಂತರ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಅವ್ರದೇ ಆ ರೀತಿ ಕೆಲವೆಲ್ಲ ಉತ್ತರಗಳು ಕೊಡ್ತಾಯಿದ್ದಾರೆ. ಇದರಲ್ಲಿ ನಾವು ತರುಣ್ಗಾಗಲಿ, ನಮ್ಮ ಥಿಯೇಟ್ರ್ ಓನರ್ಸ್ಗಾಗಲಿ ನಾವು ಏನೂ ಒಂದು ಇದನ್ನು ಮಾಡೋಕ್ಕೆ ಆಗ್ತಾಯಿಲ್ಲ. ಕೆಲವು ಕಟ್ಟುಪಾಡುಗಳು ನಮ್ಮಲ್ಲಿದೆ. ಕೆಲವು ಏನಾಗಿದೆ ಅಂದರೆ, ನಾವು ಏನೇ ಮೊ ಲೆಟ್ರ್ ಮುಖಾಂತರ ಆಗಲಿ ಇನ್ನೊಂದು ಮುಖಾಂತರ ಆಗಲಿ ಅವ್ರಿಗೆ ನಾವು ಏನು ಮಾಡೋಕೆ ಆಗ್ತಾಯಿಲ್ಲ ನಾವು ಆ ಸೀಟಲ್ಲಿ ಕೂತ್ಕೊಂಡು. ಕಾರಣ ಈಗ ನಿಮಗೆಲ್ಲ ಗೊತ್ತಿದೆ, ರಿಲಯನ್ಸ್ ಕಂಪ್ನಿಯಿಂದ ನಮ್ಮಲ್ಲಿ ಸಿ ಸಿ ಐಲಿ ಕೇಸ್ ಹಾಕಿದ್ದಾರೆ. ಈ ಈಗಲೇ ಆಲ್ರೆಡಿ ಒಂದು ಒಂದೂವರೆ ಕೋಟಿವರೆಗೂ ಖರ್ಚು ಮಾಡ್ತಾಯಿದ್ವಿ, ಇನ್ನೂ ಬಗೆದ ಬಗೆಹರಿದಿಲ್ಲ. ಒಂದು ಹಿಂದಿ ಲ್ಯಾಂಗ್ವೇಜ್ಗೆ ಇಷ್ಟೇ ಸ್ಕ್ರೀನಲ್ಲಿ ಬನ್ನಿ ಅಂತೇಳಿ ನಾವು ಹೇಳಿದ್ದಕ್ಕೆ ಅವರು ನಮ್ಮ ಮೇಲೆ ಕೋರ್ಟ್ಗೆ ಹೋಗಿದ್ದಾರೆ. ಮೊದಲಿತ್ತು ನಮ್ಮಲ್ಲಿ ಒಂದು ಟೀಮ್ ಇತ್ತು, ಸ್ಕ್ರೀನಿಂಗ್ ಕಮಿಟಿ ಅಂತ ಮಾಡಿದ್ವಿ, ಅದ್ರ ಪ್ರಕಾರ ನಡ್ಕೊಳ್ತಾ ಇದ್ವಿ. ಅವ್ರು ಯಾವಾಗ ನಮ್ಮ ಮೇಲೆ ಕೇಸ್ ಹಾಕಿದಾರೋ ಆವತ್ತಿಂದ ನಾವು ಇಲ್ಲಿವರೆಗೂ ನಾವು ಯಾವುದೇ ಒಂದು ರಿಸ್ಟ್ರಿಕ್ಷನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾರಿಗ ಅಷ್ಟೇ, ಯಾವುದೇ ಲ್ಯಾಂಗ್ವೇಜ್ಗಾಗಲಿ ಯಾರೇ ಥಿಯೇಟ್ರ್ ಅವ್ರಿಗಾಗಲಿ ಏನು ನಾವು ನಿರ್ಬಂಧನ ಮಾಡೋಕ್ಕೆ ಆಗ್ತಾಯಿಲ್ಲ. ಅದು ನಮ್ಮ ಕೈಯಲ್ಲಿ ಇಲ್ಲ. ನಾವು ತರುಣ್ ಅವ್ರಿಗೆ ಚೆನ್ನಾಗಿ ಹೇಳಿದ್ವಿ, ಅವ್ರಿಗೇನು ಥಿಯೇಟ್ರ್ಗಳು ಲಿಸ್ಟ್ ಕೊಟ್ಟಿರೋ ಅವ್ರಿಗೆಲ್ಲ ಹೇಳಿದ್ವಿ, ನೋಡಪ್ಪ ನಾನು ಕನ್ನಡ ಲ್ಯಾಂಗ್ವೇಜ್ ಹಾಕ್ತಾಯಿದ್ದೀನಿ, ತೆಲುಗು ಸಿನಿಮಾನ ಕನ್ನಡ ಲ್ಯಾಂಗ್ವೇಜಲ್ಲಿ ಮಾಡಿದ್ದಾರೆ, ಅದನ್ನೇ ಹಾಕ್ತಾಯಿದ್ವಿ. ನಾವು ಹೇಗೆ ಇದನ್ನು ನಮಗೆ ಸುಮಾರು ದಿನಗಳಿಂದನೇ ಹಿಂದೆ ಅಡ್ವಾನ್ಸ್ ಕೊಟ್ಬಿಟ್ಟಿದ್ವಿ ನಾವು. ಅದು ಇದು ಅವ್ರಿಗೆ ತಕ್ಕಾಗಿ ಏನೋ ಅವರು ಇದನ್ನು ನಮಗೆ ತಿಳ್ಕೊಂಡು ಬಂದಿದ್ದಾರೆ. ನಾವು ತರುಣ್ಗೆ ಅದೇ ಹೇಳಿದ್ವಿ, ನಾವು ಈ ಥರ ಹೆಲ್ಪ್ಲೈಸ್ ಆಗಿದ್ದೀವಪ್ಪ, ನಾವು ಏನು ಮಾಡಬೇಕು, ನೀವು ಲೆಟ್ರ್ ಕೊಟ್ಟಿದ್ದೀರಿ, ನಾವು ಸ್ಪಂದಿಸೋಕ್ಕಾಗ್ತಾಯಿಲ್ಲ, ಏನು ಮಾಡ್ಬೇಕು ಅನ್ನೋದು ಇವ್ರಿಗೂ ನಾವು ಹೇಳಿದ್ವಿ. ಅವ್ರು ಅದ್ರ ಮೇಲೆ ನಾವು ಅವ್ರಿಗೆ ಒಳ್ಳೆಯದಾಗಲಿ ಒಳ್ಳೆಯ ಹಿಟ್ಟಾಗಲಿ ಅಂತಲೂ ನಾನು ಅವರಲ್ಲಿ ಇದು ಮಾಡ್ಕೊಂಡಿದ್ದೆ.
ಚೇಂಬರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಹಾಂ ಹೇಳಿ ಸರ್, ಒಬ್ಬೊಬ್ಬರು ಕೇಳಿ sir.
ಮೊದಲನೇ ಸ್ಟಾರ್ಟಿಂಗ್ ಸ್ಟೇಟ್ಮೆಂಟ್ ಹೇಳ್ತೀರಿ, ನಾವು ಹೆಲ್ಪ್ಲೆಸ್ ಆಗಿದೀವಿ ಅಂತ ಹೇಳಿ.
Yes yes sir, yes
sir, Kannada ಚಿತ್ರಗಳಿಗೆ ಚೇಂಬರೇ ಸಪೋರ್ಟ್ ಮಾಡ್ತಿಲ್ಲ, ನಾವು ಹೆಲ್ಪ್ಲೆಸ್ ಆಗ್ತಿಲ್ಲ ಅಂದ್ರೆ ಕನ್ನಡ ಚಿತ್ರದಲ್ಲಿ ಕರ್ನಾಟಕದಲ್ಲಿ ನಿರ್ಮಾಪಕರು ಕನ್ನಡ ಚಿತ್ರನ ನಿರ್ಮಾಣ ಮಾಡಬೇಕು ಬೇಡ? ಹಾಗಿದ್ರೆ ಎಲ್ಲರೂ ಬೇರೆ ಲ್ಯಾಂಗ್ವೇಜ್ ಹೋಗಿ ಹಾಕಬಹುದಲ್ವಾ?
sir sir ತಮ್ಮದು ಆಪಾದನೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತಾವು ಯಾಕೆ ಯಾವ ರೀತಿ ನಾವು ಕನ್ನಡ ಸಿನಿಮಾಗಳಿಗೆ ಸ್ಪಂದಿಸಬೇಕು?
ನೀವು ಇವಾಗ ಹೇಳಿದ್ರಲ್ಲ ಸರ್, ಹೆಲ್ಪ್ಲೆಸ್ ಆಗಿದೀವಿ ನಾವು, ಥಿಯೇಟರ್ ಕೊಡಕ್ ಆಗ್ತಿಲ್ಲ ಅಂತ ಹೇಳಿ.
ಹೆಲ್ಪ್ಲೆಸ್ ಆಗಾದ್ರೆ ಅಂದರೆ ಯಾರಿಗೆ ನಾವು ಒಂದು ರಿಸ್ಟ್ರಿಕ್ಷನ್ ಮಾಡೋಂಗಿಲ್ಲ. ಯಾವುದೇ ಥಿಯೇಟ್ರ್ ಓನರ್ಗಾಗ್ಬೋದು, ನಮ್ಮ ನಿರ್ಮಾಪಕರಿಗಾಗ್ಬೋದು, ನೀವು ಇಂಥದ್ದೇ ಮಾಡಿ ಇಂಥದ್ದೇ ಮಾಡಿ ಅಂತೇಳಿ ನಾವು ಅವ್ರ ಹಕ್ಕಿಗೆ ನಾವು ಶ್ರುತಿ ಮಾಡೋಂಗಿಲ್ಲ.
ಅದು ವಾಣಿಜ್ಯ ಮಂಡಳಿ ಏನು ಸರ್?
ಇವತ್ತಿನ ಇವತ್ತಿನ ದಿನ ಅದನ್ನೇ ಅದನ್ನೇ ಹೇಳಕ್ಕೆ ಬಂದೆ ಸರ್.
ವಾಣಿಜ್ಯ ಮಂಡಳಿ ಕರ್ತವ್ಯ ಏನು ಸರ್ ಮತ್ತೆ?
ಇವತ್ತು ಅವರ ಸ್ವಾತಂತ್ರ್ಯಕ್ಕೆ ಅಡ್ಡಿಪಡಿಸೋಂಗಿಲ್ಲ ಯಾವುದೇ ಬಿಸ್ನೆಸ್ಸಲ್ಲಿ. ಇದನ್ನು ಕಡಾಖಂಡಿತವಾಗಿ ಹೇಳ್ತಾ ಇದ್ವಿ. ನಮ್ಮ ಮೇಲೆ ಒಂದು C C ಅಂತ ಒಂದು ಇದೆ,
C C C
ಅಂದ್ರೆ ಬೇರೆ ಭಾಷೆಯ ಬೇರೆ ಚಿತ್ರಗಳು ಬಂದು ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳ ಮೇಲೆ ಧೋರಣೆ ಮಾಡ್ತಿದೆ ಅಂದ್ರು ನಾವು ಹೆಲ್ಪ್ಲೆಸ್ ಆಗಿದ್ದೀವಿ, ನಮ್ಮ ಮೇಲೆ ಸಿ ಸಿ ಆಗಿದೆ ಅಂತ ಹೇಳಿ ಸಪೋರ್ಟ್ ಮಾಡದೆ ಸುಮ್ಮನೆ ಇರಕ್ಕಾಗತ್ತಾಗಿದ್ರೆ? ಏನಕ್ಕೆ ಸರ್, ಇವಾಗ ಹೊಸಬ್ರು ಸರ್ ಹೊಸಬ್ರು ಸಿನಿಮಾ ಬಂದಾಗ ಥಿಯೇಟರ್ಗಳ ಸಮಸ್ಯೆನ ನಾವು ನೋಡಿದ್ವಿ.
ಏನು ಸಪೋರ್ಟ್ ಮಾಡ್ಬೇಕು ಸರ್ ನಾವು? ಸರ್ ಸರ್
ಒಬ್ಬ ಸ್ಟಾರ್ ಒಬ್ರು ಸಿನಿಮಾ ಮಾಡಿ ಅವರ ಒಂದು ಸಿನಿಮಾ ಅಂದ್ರೆ ಎಕ್ಸ್ಪೆಕ್ಟೆಡ್ ಸಿನಿಮಾಗೆ ಕರ್ನಾಟಕದಲ್ಲಿ ಥಿಯೇಟರ್ ಸಿಗ್ತಿಲ್ಲ ಅಂತಂದ್ರೆ ಹಂಗಿದ್ರೆ ಪ್ರೊಡ್ಯೂಸರ್ಸ್ ಎಲ್ಲೋ ಹೋರಾಟ ಮಾಡಬೇಕು.
ಸರ್ ಇಲ್ಲೇ ಮಾಡಬೇಕು, ಆದರೆ ನಾವು ಏನು ಮಾಡಬೇಕು ಅನ್ನೋದು ತಾವು ಇನ್ಸ್ಟ್ರಕ್ಷನ್ ಕೊಡಿ ನೋಡೋಣ.
ಸರ್ ಸರ್ ವಾಣಿಜ್ಯ ಮಂಡಳಿ ಅಂತಂದಾಗ ಸರ್ ಮಾತೃ ಸಂಸ್ಥೆ ಇದೆ ಇದು.
ಏನು ಮಾಡೋಕ್ಕೆ ಸಾಧ್ಯ ಇದೆ?
ಎಲ್ಲ ನಿರ್ಮಾಪಕರು ಇಲ್ಲಿಗೆ ತಾನೇ ಬರಬೇಕು.
ಹೌದು ಸರ್, ಹೌದು
ನೀವು ಇಷ್ಟು ಅಸಹಾಯಕತೆಯಿಂದ ನಮ್ಮ ಕೈಲಿ ಏನು ಆಗೋದಿಲ್ಲ ಅಂತಂದ್ರೆ ಮತ್ತೆ ಇದು ಏನಕ್ಕೆ ಇದು ಇದು ಸ್ಟ್ಯಾಂಡ್ ಏನಕ್ಕೆ, ಇದು ಮೀಟಿಂಗ್ ಏನಕ್ಕೆ, ಈ ಪ್ರೆಸ್ ಮೀಟ್ಗಳು ಏನಕ್ಕೆ?
ಸರ್. ಸರ್ ನಾವು ಹಾಂ
ಒಬ್ಬ ನಿರ್ಮಾಪಕ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಾಕಿ ನಿಮ್ಮ ಹತ್ರ ಬಂದು ಒಂದು ಸಮಸ್ಯೆ ಹೇಳ್ಕೊಂಡ್ರೆ ನೀವು ಈಸೆ ನಮ್ಮ ಕೈಲಿ ಏನು ಇಲ್ಲ, ಸಿ ಸಿ ಇದೆ, ಇನ್ನೊಂದಿದೆ, ಮತ್ತೊಂದು ಅಂತ ಹೇಳಿದಾಗ
ಹೌದು ಸರ್, ನಾವು ಯಾವುದೇ ರೀತಿ ರಿಜಿಸ್ಟ್ರೇಷನ್ ಮಾಡೋಗಿಲ್ಲ. ಹೆಲ್ಪ್ಲೆಸ್ ಅಂದರೆ ಇದನ್ನೇ ಹೇಳ್ತಾ ಇರೋದು. ಒಬ್ಬ ಥಿಯೇಟ್ರ್ ಓನರ್ಗೆ ನಾವು ಎಲ್ಲರೇ ಕನ್ನಡ ಕೊಡಲೇಬೇಕಂತ ಹೇಳ್ತಾ ಹೇಳಂಗಿಲ್ಲ. ಅವ್ರೇನು ಮಾಡಿದ್ದಾರೆ, ಮೂರು ಲ್ಯಾಂಗ್ವೇಜ್ ಮಾಡಿರ್ತಾರೆ, ಅದರ್ ಲ್ಯಾಂಗ್ವೇಜ್ ಅವರು ಕನ್ನಡ ವರ್ಷನಲ್ಲೇ ನಾನು ರಿಲೀಸ್ ಮಾಡ್ತಾಯಿದ್ದೀನಿ ಅಂತೀರಿ. ನಾವೇನು ಮಾಡ್ಬೇಕು ಅದಕ್ಕೆ ಸರ್?
ಸರ್? ತೆಲುಗು ತಮಿಳು ಅಂತಲ್ಲ ಸರ್ ಅಧ್ಯಕ್ಷರೇ, ತೆಲುಗು ತಮಿಳು
ಇದು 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 ಏನಾಗಿದೆ ಗೊತ್ತಾ
ಇಲ್ಲ ಇಲ್ಲ ಸರ್, ಆ ಹಾಂ.
ಚಿತ್ರರಂಗದಲ್ಲಿ ಯಾವ ರೀತಿ ಇದೆ ಅಂತಂದ್ರೆ ಅಲ್ಲಿನ ಏನು ಪ್ರಾದೇಶಿಕ ಸಿನಿಮಾಗಳಲ್ಲಿ ಮೊದಲ ಆದ್ಯತೆ ಇದೆ. ನೀವು ಹೊರಗಡೆಯಿಂದ ಕೋಟಿ ಸಾವಿರ ಹಾಕು ಕನ್ನಡ ಅಥವಾ ತಮಿಳು ಡಬ್ಬಿಂಗ್ ಮಾಡೋದು ಕೂಡ ಪ್ರಾದೇಶಿಕ ಸಿನಿಮಾಗಳು ಸಾಕಷ್ಟು ಪ್ರಾಧಾನ್ಯತೆ ಕೊಡ್ತಾರೆ. ಮತ್ತೆ ಇಲ್ಲಿ ಏನು ಪ್ರತಿ ಸಿನಿಮಾ ಬಂದಾಗಲೂ ಆ ತರ ಸಿನಿಮಾ ಒಂದು ಒಳ್ಳೆ ಕಂಟೆಂಟ್ ಬರೋ ಸಿನಿಮಾಗಳಿಗೆ ಥಿಯೇಟರ್ ಸಿಗ್ತಿಲ್ಲ ಅಂತ ಬಂದು ಕೂತ್ಕೊಂಡಾಗ ಅದು ಕನ್ನಡಿಗರಾಗಿ ಕನ್ನಡ ಸಿನಿಮಾಗಳಿಗೆ ಮತ್ತು ವಾಣಿಜ್ಯ ಸಂಸ್ಥೆ ಮಾತೃ ಸಂಸ್ಥೆ ಅಂದ್ಕೊಂಡು ಲೆಟರ್ ಇಟ್ಕೊಂಡು ಬರೀ ಹೋರಾಟಗಳನ್ನೇ ಮಾಡ್ಕೊಳ್ಳೋದಾ?
ಸರ್, ಇದು ತರುಣ್ ಅವ್ರಿಗೆ ಕೇಳಿ, ನಾವು ಫ್ರೆಂಡ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾನೇ ಇದ್ವಿ.
ಫ್ರೆಂಡ್ಲಿ ಅಲ್ಲ ಸರ್, ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು ನೀವು.
ಅಲ್ಲ ಸರ್, ಈಗ ಅದನ್ನೇ ಆ್ಯಕ್ಷನ್ ತೊಗೊಳಕ್ಕೆ ಆಗ್ತಾಯಿಲ್ಲ.
ಫ್ರೆಂಡ್ಲಿ ನೀವು ನೀವು ಫ್ರೆಂಡ್ಲಿ ಆಗಿ ನಾನು ಇದೀನಿ ತರುಣ್ ತಲೆ ಕೆಡಿಸ್ಕೊಬೇಡಿ ಅಂತ ಹೇಳೋದಕ್ಕಿಂತ ಅವ್ರ ಹಿಂದೆ ನೀವು ಯಾವ ರೀತಿ ಇರಬೇಕು ಅಂತಂದ್ರೆ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಎಷ್ಟು.
ಹಾಂ
ಈಗ ಒಂದು ಸಿಂಪಲ್ ಕ್ವಶನ್ ಸರ್, ನಿಮ್ದೊಂದು ಮಾಲ್ ಇದೆ ಅಲ್ವಾ ಸರ್?
ಹೌದು ಸರ್,
ನೀವು ಎಷ್ಟು ಎಷ್ಟು ಶೋ ಕೊಟ್ಟಿದ್ದೀರಾ ಸರ್ ಅವ್ರಿಗೆ ನಿಮ್ಮ ಮಾಲಲ್ಲಿ?
ಸರ್, ನಿಮ್ದೇ ನಿಮ್ದೇ ಎರಡು ಥಿಯೇಟರ್ ಅಲ್ಲಿ
ಹೌದು.
ನೀವು ಎಷ್ಟು ಶೋ ಕೊಟ್ಟಿದ್ದೀರಾ ಸರ್?
ತೆಲುಗು ತೆಲುಗು ಚಿತ್ರಕ್ಕೆ ಎರಡು ಥಿಯೇಟರ್ ಆರ್ ಆರ್ ಶೋ ಕೊಟ್ಟಿದ್ದೀರಾ, ಕನ್ನಡದೇ ಚೂಮಂತರ್ ಚಿತ್ರಕ್ಕೆ ಮೂರು ಶೋ ಕೊಟ್ಟಿದ್ದೀರಾ.
ಹ್ಞೂ ಸರ್, ಈಗ ಅಲ್ಲ
ಸರ್ ಇದೇ
ಇದು ನೀವು
ಅಲ್ಲಲ್ಲ
ತಾರತಮ್ಯ ಅಧ್ಯಕ್ಷರೇ
ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ನಿಮ್ಮದೇ ಥಿಯೇಟರ್ ನಲ್ಲಿ ಕನ್ನಡಕ್ಕೆ ಶೋ ಸಿಗ್ತಿಲ್ಲ ಅಂತ ಅಂದ್ರೆ ಇದು ಏನ್ ಹೇಳ್ಬೇಕು ನಾವ್ ಹಾಗಿದ್ರೆ?
ಸರ್, ಕೊಟ್ಟಿಲ್ಲ ಅಂತ ಹೇಳ್ಬೇಡಿ, ಕೊಟ್ಟಿದ್ದೀವಿ ನಾವು ಮೊದಲು.
ಸರ್, ನಿಮ್ಮ ಮೊದಲ ಮೊದಲ ಈಗ ಅಲ್ಲ ಸರ್ ಅಧ್ಯಕ್ಷರೇ, ಎಷ್ಟು ಕೊಟ್ಟಿದ್ದೀರಾ ಸರ್ ಹಂಗಾದ್ರೆ ನೀವು ಚೂ ಮಂತ್ರ ಎಷ್ಟು ಕೊಟ್ಟಿದ್ದೀರಾ ಸರ್?
ಸರ್ ಕೇಳಿ ಸರ್, ಅವರು ಇಲ್ಲಿದ್ದಾರೆ, ಕೇಳಿ ಕೇಳಿ ಸರ್.
ಹೇಳಿ ಸರ್, ನೀವು ಹೇಳಿ ಸರ್.
ಪ್ರೈಮ್ ಟೈಮಲ್ಲೇ ಕೊಟ್ಟಿದ್ವಿ. ಎಷ್ಟು ಇದೆ ನಮ್ಮ ವ್ಯವಸ್ಥಾಪಕರಿದ್ದಾರಲ್ಲ, ಅದನ್ನು ಮೊದಲಿಂದಾನೇ ಅಡ್ವಾನ್ಸ್ಗಳು ಅದು ಇದು ಮಾಡಿರ್ತಾರೆ. ಅದು ನಾವು ಮಧ್ಯೆ ತೋರಿ ನಮ್ಮ ಕನ್ನಡ ಸಿನಿಮಾ ಕೊಡಲೇಬೇಕಂತೇಳಿ ಗಲಾಟೆ ಮಾಡಿ ನಾನು ಮೂರು ಶೋ ಕೊಡೋಕ್ಕೆ ಪ್ರೈಮ್ ಟೈಮಲ್ಲೇ ನಾನು ತೀರ್ಮಾನ ಮಾಡಿದ್ದೀನಿ.
ಸರಿ ಸರ್, ಬುಕ್ಕಿಂಗ್ ಆಪ್ಷನ್ ಅಲ್ಲಿ ಬುಕ್ಕಿಂಗ್ ಆಪ್ಷನ್ ಅಲ್ಲಿ ವೈಭವಿನಲ್ಲಿ ಆರ್ ಶೋ ತೋರಿಸ್ತಾ ಇದೆ, ವೈಷ್ಣವಿಲಿ ಆರ್ ಶೋ ತೋರಿಸ್ತಾ ಇದೆ ತೆಲುಗುನ ಚಿತ್ರಕ್ಕೆ, ಕನ್ನಡದ ಚೂಮಂತ್ರಕ್ಕೆ ಮೂರ್ ಶೋ ತೋರಿಸ್ತಾ ಇದೆ ಸರ್. ಇದು ನಿಮ್ಮದೇ ಚಿತ್ರ, ಕರ್ನಾಟಕದ ಚಿತ್ರ.
ಹೌದು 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 ಹೌದು
ನೀವು ನಮ್ಮ ಫಿಲ್ಮ್ ಚೇಂಬರ್ನ ಅಧ್ಯಕ್ಷರು, ನಿಮ್ಮದೇ ಥಿಯೇಟರ್ ನಲ್ಲಿ ಕನ್ನಡಕ್ಕೆ ಸಿಗ್ತಾ ಇಲ್ಲ ಅಂತಂದ್ಮೇಲೆ ಹಂಗಿದ್ರೆ ಕರ್ನಾಟಕದ ಕನ್ನಡದ ನಿರ್ಮಾಪಕರು ಯಾರ ಹತ್ರ ಹೋಗಿ ಕೇಳ್ಬೇಕು?
ಸರ್,
ಚೇಂಬರ್ ಅಧ್ಯಕ್ಷ ಆಗಿರೋದು ಅವ್ರ ಥಿಯೇಟರ್ ಸಿಕ್ಕಿಲ್ಲ
ಅಧ್ಯಕ್ಷರೇ,
ಓಕೆ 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 ಅವರು ಇವರು ನಮ್ಗೆ ಅಪ್ರೋಚ್ ಮಾಡಿರೋದು ಯಾವ ಟೈಮಲ್ಲಿ ಕೇಳಿ, ಅದೇ ಅದರ್ ಲ್ಯಾಂಗ್ವೇಜ್ ಅವರು ಯಾವಾಗ ಅಪ್ರೋಚ್ ಮಾಡಿದ್ದಾರೆ ಕೇಳಿ, ನಾನು ಅದನ್ನೇನಾದರೂ ಸ್ಥಗಿತಗೊಳಿಸ್ಬಿಟ್ಟು ನಮ್ಮ ಕನ್ನಡಕ್ಕೆ ಪ್ರಾಧಾನ್ಯತೆ ಕೊಡ್ರಿ ಅಂತೇಳಿ ನಾನು ಮೂರು ಶೋಗೆ ಅರೇಂಜ್ ಮಾಡಿದ್ದೀನಿ ಸರ್.
ಅಂದ್ಮೇಲೆ ಸರ್, ಅಂದ್ರೆ ನೀವ್ ಹೇಳೋ ಪ್ರಕಾರ ನಮಗೆ ಫಸ್ಟ್ ಅವ್ರು ಅಪ್ರೋಚ್ ಮಾಡಿದ್ರು ಅವ್ರಿಗೆ ಕೊಡ್ತೀವಿ ಅಂತಿದಾರ, ಅಂದ್ರೆ ಕನ್ನಡ ಪ್ರಿಫರೆನ್ಸ್ ಇಲ್ವಾ
ಅದಲ್ಲ ಸರ್, ಸರ್ ವ್ಯಾಪಾರ ಇದು, ನಾವು ಕನ್ನಡಕ್ಕೆ ಪ್ರಾಧಾನ್ಯತೆ ಕೊಡಲೇಬೇಕು. ನಾವು ಆ ಸ್ಥಾನದಲ್ಲಿ ಕೂತಿರೋದ್ರಿಂದನೇ ನಾನು ಕೆಲವು ಸ್ಥಗಿತಗೊಳಿಸಿ ನಮ್ಮ ಕನ್ನಡಕ್ಕೆ ಪ್ರಾಧಾನ್ಯತೆ ಕೊಡ್ರಪ್ಪ ಅಂತೇಳಿ ನಾನು ಅದನ್ನು ಮಾಡಿಸಿದ್ದೀನಿ.
ಸರ್? ಸಿನಿಮಾ ರಿಲೀಸ್ ಹಾಕಿ ಒಂದ್ ತಿಂಗಳು ಟೈಮ್ ಇಲ್ಲ, ಒಂದ್ ವಾರ ಟೈಮ್ ಇಲ್ಲ. ಬೆಳಗ್ಗೆ ಎದ್ರೆ ಸಿನಿಮಾ ರಿಲೀಸ್ ಇದೆ, ನೀವಿನ್ನೂ ವ್ಯವಸ್ಥೆ ಮಾಡ್ತಾ ಇದ್ರೆ ಸರ್ ಸಿನಿಮಾಗಳಿಗೆ ಥಿಯೇಟರ್ ಸಿಗ್ತಾ ಇದೆ.
ನಾಳೆ ಸಿನಿಮಾ ರಿಲೀಸ್.
ಒಳ್ಳೆ ಸಿನಿಮಾ ಇದ್ದು ಒಳ್ಳೆ ಟೈಮ್ ಸಿಗ್ಲಿಲ್ಲ ಅಂದ್ರೆ ಜನ ಎಲ್ಲೋಗ್ ನೋಡ್ಬೇಕು ಸರ್? ಅವಾಗ ಹೇಳ್ತಾರೆ ಓ ಟಿ ಟಿ ಬರ್ಲಿ ನೋಡ್ತೀವಿ ಅಂತೇಳಿ.
ಸರ್, ಯಾವತ್ತು ನಾವು ಹೇಳಿದ್ದು ಹೇಳಿರೋದು
ಇಂಥ ನಿರ್ಮಾಪಕ ಹಾಳಾದ್ರೆ ಕೆಲಸ ಯಾರಿಗೆ ಸಿಗುತ್ತೆ ಸರ್?
ಇಲ್ಲ ಇಲ್ಲ, ಈಗ ಸರ್ ನಾವು ಈ ಒಂದು
ಆರನೇ ತಾರೀಕು ಹೇಳಿದ್ದು ಅಲ್ವಾ?
ತರುಣ್ ಸರ್, ಅಧ್ಯಕ್ಷರೇ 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 ಒಂದ್ ನಿಮಿಷ.
ಇವರೇ ನನಗೆ
ತರುಣ್ ತರುಣ್ ಸರ್, ಈಗ ಅಧ್ಯಕ್ಷರು ಕ್ಲಿಯರ್ ಕಟ್ ಹೇಳ್ಬಿಟ್ಟಿದ್ದಾರೆ ಸರ್, ಅದು ಕ್ಲಿಯರ್ ಆಗಿದೆ.
ಅಲ್ಲಲ್ಲ ಕತೆ ಅಲ್ಲ ಸರ್, ಫ್ಯಾಕ್ಟು. ನನಗೆ ಇವರು ಅಲ್ಲಲ್ಲ, ಇಲ್ಲಿ ಆರನೇ ತಾರೀಕು ನಾನು ಕೇಳಿದ್ರು, ಟೆಂತು ರಿಲೀಸ್ ಇಟ್ಕೊಂಡು ನಾವು ಬಿಫೋರ್ ಸಿನಿಮಾಗಳು ಮಾಡದೇ ಇರ್ತೀವ ಸರ್?
ಹಾ, ಫ್ಯಾಕ್ಟ್ ಆಯ್ತು, ನಿಜ ಹೇಳಿದ್ದಾರೆ. ಹಾ ಸರ್,
ಯಾವುದೇ ಒಬ್ಬ ಥಿಯೇಟ್ರ್ ಮಾಲೀಕ ಯೋಚನೆ ಮಾಡಿರಿ ನೀವು.
ಹೌದು, ಎಸ್ ಎಸ್ ಸರ್,
ಒಂದು ವಾರ ಹದಿನೈದು ದಿನ ಬಿಫೋರ್ ನಾವು ಇದು ಮಾಡ್ಕೊಳ್ತೀವಿ, ಫುಲ್ಫಿಲ್ ಮಾಡ್ತೀವಿ. ನನಗೆ ಸಾರ್ ಹೇಳಿದ್ದೆ ಆರನೇ ತಾರೀಕು. ಅಷ್ಟು ಶಾರ್ಟ್ ಟೈಮಲ್ಲಿನೂ ನಾನು ನಮ್ಮ ಇವನಿಗೆ ಮ್ಯಾನೇಜರ್ಗೆ ಹೇಳ್ಬಿಟ್ಟು, ನೋಡಪ್ಪ ಅದಕ್ಕೆ ಪ್ರಾಧಾನ್ಯತೆ ಕೊಡು, ಎಷ್ಟು ಶೋ ಹೆಚ್ಚಾದರೆ ಅಷ್ಟು ನೀವು ಸ್ಕ್ರೀನ್ ಮಾಡಬೇಕು ಅಂತ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ.
ಅದೇ ಸರ್, ಅದೇ ಈಗ
ಅದ್ರ ಪ್ರಕಾರ ಮೂರು ಶೋ ಕೊಟ್ಟಿದ್ದಾರೆ.
ಆಯ್ತು ಸರ್. ತರುಣ್ ಸರ್, ಈಗ ತುಂಬಾ ದೊಡ್ಡ ಮನಸ್ಸು ಮಾಡ್ಕೊಂಡು ಅವ್ರ ಎರಡು ಮಾಲ್ಗಳಲ್ಲಿ ಸೇರಿ ಮೂರು ಮೂರು ಶೋ ನಿಮಗೆ ಕೊಟ್ಟಿದ್ದಾರೆ, ಬಹಳ ಖುಷಿ ವಿಚಾರ ಅದು. ಈಗ ನಿಮ್ಮ ಪತ್ರ ಹಿಡ್ಕೊಂಡು ಬಂದಿದ್ರ ಸಮಸ್ಯೆ ಆಗಿದೆ, ನಮ್ಗೆ ಕೆಲಸ ಸಿಗ್ತಿಲ್ಲ ಅಂತ ಹೇಳಿ ಅವ್ರು ಹೇಳಿದ್ದಾರೆ, ಹಿಂಗಿದೆ ಸಮಸ್ಯೆ ಆಗಲ್ಲ ಅಂತ ಹೇಳಿ. ನೀವು ಹೋರಾಟ ಯಾರು ಯಾರ ವಿರುದ್ಧ ಮಾಡ್ತಿದ್ರ, ಯಾರ ಯಾರ ಪರವಾಗಿ ಮಾಡ್ತಿದ್ರ, ಯಾರಿಗೋಸ್ಕರ ಮಾಡ್ತಿದ್ರ?
ಯಾ ಯಾರ ಜೊತೆಲಿ ಮಾಡ್ತಿದ್ದಾರೆ ಸರ್? ಇಲ್ಲಿ ಕೇಳಿದ್ರೆ ಚೇಂಬರ್ ಅಧ್ಯಕ್ಷರೇ ನಮ್ ಕೈಯಲ್ಲಿ ಆಗ್ತಿಲ್ಲ
ಫಿಲ್ಮ್ ಚೇಂಬರು ಅಧ್ಯಕ್ಷರು ಅಸಹಾಯಕತೆಯಿಂದ ಈ ತರ ಸಮಸ್ಯೆ ಅಂತ ಹೇಳ್ಕೊಂಡಿದ್ದಾರೆ.
ಇರಿ ಸರ್, ನಾನು ಮಾತಾಡ್ತೀನಿ ಮಾತಾಡ್ತೀನಿ ರೀ.
ಮತ್ತೆ ನಿಮ್ಮ ನಿಮ್ಮ ಹೋರಾಟ ಯಾರು ಯಾರಿಗಾಗಿ, ಯಾರ ವಿರುದ್ಧ?
ಈಗ ಹೋರಾಟ. ಆಮೇಲೆ ಬೀಯಿಂಗ್ ಅ ಕನ್ನಡ ಪ್ರೊಡ್ಯೂಸರ್ ಆಗಿ, ಯಾಕಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಏನು ಸಿನಿಮಾ ಮಾಡ್ತೀರಾ,
ನೀವ್ಯಾರು ಕಿರಿಯರು ಅಂತ ನೀವ್ಯಾರು
ಮತ್ತೆ ಈ ಪ್ರೆಸ್ ಮೀಟಿನ
ಬೇರೆ ಲ್ಯಾಂಗ್ವೇಜ್ ಅಲ್ಲಾದ್ರೆ ಸರ್ ಇಲ್ಲಿ ನಿಮಗೆ ರೆಡ್ ಕಾರ್ಪೆಟ್ ಹಾಸಾಕಿ ಥಿಯೇಟರ್
ಕಿರಿಯರು ಅಂತ ಮಾತಾಡೋಣ ಅಂದರು, ನೀವ್ಯಾರು
ಈ ಈ ಪ್ರೆಸ್ ಮೀಟಿನ
ಕೊಡ್ತಾರೆ ಅಂದಾಗ,
ಕಿರಿಯರು ಅಂತ ಮಾತಾಡೋಣ ಅಂದರು
ಉದ್ದೇಶ ಏನು? ನೀವು ಯಾರ ವಿರುದ್ಧ ಏನಾದ್ರು ಕ್ಲಾರಿಟಿ ಕೊಟ್ಬಿಡಿ ಸರ್.
ಇಲ್ಲಿ ನೋಡಿ ಸರ್, ಏನು ಗೊತ್ತಾ,
ಸರ್.
ಇರೀರಿ, ಅವ್ರದ್ದು ಆಗೋಗ್ಬಿಡಿ, ಮಾತಾಡಿ.
ಇಲ್ಲಿ ನೋಡಿ ಸರ್, ಓವರ್ ಆಲ್ ಆಗಿ ಏನಾಗಿದೆ, ಥಿಯೇಟರ್ ಅಂತ ತೊಗೊಂಡಾಗ ಚಿತ್ರದುರ್ಗ
ಇದಕ್ಕಿಂತ ಮುಂಚೆ ಸರ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸರ್ ವಿಷಯ ಏನೇ ಇರ್ಬೋದು, ಇವರ ಜೊತೆನಲ್ಲಿ ಬರ್ಬೇಕಾಗಿರುವಂತ ಇನ್ನೊಂದು ಸಿನಿಮಾನು ಕೂಡ ಥಿಯೇಟರ್ ಸಮಸ್ಯೆಯಿಂದ ಪೋಸ್ಟ್ಪೋನ್ ಮಾಡಿದ್ದಾರೆ ಸರ್. ನಾವು ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಸಿನಿಮಾಗಳು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಬರುತ್ತಾ ಬಿಡುತ್ತಾ ಅಂತ ನೋಡಿ ನಾವು ಡೇಟ್ ಫಿಕ್ಸ್ ಮಾಡ್ಬೇಕು ಅನ್ನೋದಾದ್ರೆ ಕರ್ನಾಟಕದಲ್ಲಿ ಇಂಥ ಒಳ್ಳೊಳ್ಳೆ ನಿರ್ಮಾಪಕರು ಕನ್ನಡ ಸಿನಿಮಾಗಳನ್ನ ಯಾಕೆ ಮಾಡ್ಬೇಕು?
ಈಗ ತಮಗೆ ಗೊತ್ತಿದೆಯೋ ಇಲ್ವೋ, ನಾನು ಎರಡು ಸಿನಿಮಾನ ಅನೌನ್ಸ್ ಮಾಡಿದ ತಕ್ಷಣ ಇಬ್ಬರು ನಿರ್ಮಾಪಕರನ್ನ ಕರೆಸಿದ್ದೀನಿ ನಮ್ಮ ಚೇಂಬರ್ಗೆ. ಕೇಳಿ ಎದುರಿಗೆ ಇದ್ದಾರೆ. ನಮ್ಮ ಸಂಜು ವೆಡ್ಸ್ ಗೀತಾ ಆಗ್ಬೋದು, ಸುಮಂತ್ರ ಆಗ್ಬೋದು, ಇಬ್ಬರನ್ನೂ ಕರೆದು, ಸರ್ ಮುಂದಕ್ಕೆ ಸಿನಿಮಾಗಳೇ ಇಲ್ಲ ಕನ್ನಡ ಸಿನಿಮಾಗಳು, ತಾವು ಯಾರು ಒಬ್ಬರು ತಾವು ಯಾರು ಒಬ್ಬರು ಸ್ವಲ್ಪ ಒಂದು ಟೂ ವೀಕ್ಸ್ ಮುಂದೆ ಹೋಗ್ಬಿಟ್ಟು ನೀವು ಬನ್ನಿ ಅಂತ ನಾನು ಸೌಹಾರ್ದತೆಯಿಂದ ಫ್ರೆಂಡ್ಲಿ ಕೇಳಿದ್ದೀನಿ. ಅದನ್ನು ಅದು ಸರ್ ಅದಲ್ಲ
ಅಂದ್ರೆ ನೀವೇ ಗೈಡ್ ಮಾಡ್ತಾ ಇದ್ರ ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿ.
ಅಲ್ಲ, ಫೆಸ್ಟಿವಲ್ಗೆ ಅವ್ರು ಬರ್ಲಿ.
ಸರ್,
ಅಧ್ಯಕ್ಷರೇ, ಇಲ್ಲಿ
ಅಲ್ಲ ಅಲ್ಲ, ಆ ಥರ ಇಲ್ಲ, ಹಂಗಲ್ಲ ಹಂಗಲ್ಲ, ಇವರ ಇಲ್ಲ, ಯೂಶಲ್ ಆಗಿ ಎರಡು ಪಿಕ್ಚರ್ ಇದ್ದಾಗ
ಪೋಸ್ಟ್ಪೋನ್ ಮಾಡಿ
ಹಾಂ
ನೀವು ಅಡ್ಜ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ.
ಪ್ರವೀಣ್ ಸರ್, ಹಂಗಲ್ಲ ಸರ್, ಈಗ ಲಾಸ್ಟ್ ಲಾಸ್ಟ್ ಮಂತ್ ಅಲ್ಲಿ ಯು I
ಹಾಂ ಹಾಂ
sir, ನಾನು ನೋಡಿದ್ದೀನಿ ಸರ್.
ಮತ್ತೆ ಅಧ್ಯಕ್ಷರೇ
ಹೇಳಿ.
ಇವರೇ.
ಅಧ್ಯಕ್ಷರೇ ಯು I ಮತ್ತೆ ಮ್ಯಾಕ್ಸ್ ಒಂದೇ ವಾರದಲ್ಲಿ ಬಂತು ಸರ್.
ಹಾಂ, ಹೌದು ಸರ್, ಅದು ಅವ್ರಿಗೂ ಹೇಳಿದ್ದೀನಿ
ನೀವ್ ಯಾಕೆ ಸಣ್ಣ ಸಿನಿಮಾ ಅಂತ ಹೇಳೋದನ್ನ ನೀವು
ಹಲೋ,
ಪೋಸ್ಟ್ಪೋನ್ ಮಾಡಕ್ ಹೇಳ್ತಿದ್ದೀನಿ ಸರ್, ನೀವ್
ಪೋಸ್ಟ್ಪೋನ್ ಯಾಕೆ ಮಾಡ್ತೀರಾ ಸರ್?
ಸರ್.
ಹೇಳ್ಬೇಕು ಸರ್.
ಇಲ್ಲ, ಒಂದೊಂದು ವಾರ ಗ್ಯಾಪ್ ಇತ್ತು ಸರ್,
ಹೇಳೋದು ಕೇಳಿ ಸರ್.
ಸರ್ ಒಂದೇ ವಾರ ಸರ್, ಹೌದು, ಐದು ದಿನ ಗ್ಯಾಪ್
ಒಂದೊಂದು ವಾರ ಗ್ಯಾಪ್ ಇತ್ತು, ಒಂದೇ ವಾರ. ಅದನ್ನೇ ಇವ್ರಿಗೆ ಹೇಳಿದ್ದೆ, ಒಂದೊಂದು
ಇಲ್ಲ ರೇ,
ಫೈವ್ ಡೇಸ್,
ವಾರ ಒಂದೊಂದು ವಾರ ಗ್ಯಾಪಲ್ಲಿ ಬನ್ನಿ.
ಇರಿ ಪ್ರವೀಣ, ಇದಕ್ಕೆ ಮಾತಾಡ್ತೀನಿ ಆಮೇಲೆ ಮಾಡಿ ಸರ್.
ಐದೇ ದಿನ ಗ್ಯಾಪ್ ಸರ್, ಎರಡು
ಅವ್ರದ್ದು ಫೋರ್ ಡೇಸ್ ಗ್ಯಾಪ್ ಇತ್ತು ಸರ್, ಫೋರ್ ಡೇಸ್ ಗ್ಯಾಪ್ ಇತ್ತು.
ಹಾ,
ಯು ಐಗೂ ನಮ್ಮ ಐದು ದಿನ ಗ್ಯಾಪ್ ಇತ್ತು ಸರ್.
ಐದು ಐದು ದಿನ ಸರ್, ಐದು ದಿನ ಗ್ಯಾಪ್ ಇತ್ತು.
ಏನಾಯ್ತು ಗೊತ್ತಾ ತಮಗೆ? ಯು ಐ ಒಳ್ಳೆ ಕಲೆಕ್ಷನ್ ಆಗ್ತಾಯಿತ್ತು ಸರ್.
ಹೌದು.
ಇವರೇ ಕೇಳಿಸ್ಕೊಳ್ಳಿ, ಇಲ್ಲಿ ಒಳ್ಳೆ ಕಲೆಕ್ಷನ್ ಆಗ್ತಾಯಿತ್ತು.
ಕೇಳಿಸ್ತಾ ಇದೆ, ಹೇಳಿ.
ಇದು ಬಂದ ತಕ್ಷಣ ಫೈವ್ ಡೇಸ್ ಫೈವ್ ಡೇಸಲ್ಲಿ ಇದು ಬಂತು ಸರ್, ದಿಢೀರಂತ ಬಿದ್ದೋಯ್ತು ಕಲೆಕ್ಷನ್ಸ್. ನೀವು ಎಲ್ಲರೂ ಹೋಗಿ ನೀವು ಎನ್ಕ್ವೈರಿ ಮಾಡಿ. ಅದ್ರ ಅದ್ರ ನೋಡಿ ನನಗೆ ಹೊಟ್ಟೆ ಉರ್ದೇನೆ ಇವ್ರಿಗೆ ನಾನು ಅದನ್ನು ಇದಕ್ಕೆ ಬನ್ನಿ, ಫ್ರೆಂಡ್ಲಿ ಕೇಳ್ತಾ ಇದ್ದೀವಿ ನಿಮಗೆ, ಯಾರು ಒಬ್ಬರು ಮುಂದೆ ಹೋಗಿ. ಹಾಗಂದರೆ ನೀವು ಇದು ಟೈಮ್ ಬಿಟ್ಬಿಟ್ಟು ಹೋಗಿ ಅಂತ ನಾನು ಹೇಳಿಲ್ಲ.
Okay sir.